24 ತಾಸು ಕಂಟಿನ್ಯೂ ಮಳಿ ಬತ್ರಿ. ಅದು ರೊಟ್ಟಿ ಮೇಲೆ ಮನಿಗೆ ಎಲ್ಲ ಹಾಕೊಂಡು ಅದ್ರ ಮೇಲೆ ಮತ್ತೊಂದು ರೊಟ್ಟಿ ಹಾಕೊಂಡು ರೋಲ್ ಮಾಡ್ಕೊಂಡು ತಿನ್ನಕದ ಟಕ್ ಅದ ಇಲ್ಕ ಸ್ವಲ್ಪ ಏನಾರ ಕ್ರೇಜಿ ಇರ್ಬೇಕು, ಅವಾಗ ನೋಡ್ತೀನಿ ಮಂದಿ. ಇದು ತುಣನ್ರಿ ಅದ ಬಡವ್ರಿಗಿಲ್ದಿದ್ರ ಮನಸ್ಸು ದೊಡ್ಡದಿರ್ತೈತಿ. ಜೈ ಶ್ರೀರಾಮ್ ಎಲ್ಲರಿಗೂ. ನೀನಿಲ್ದ್ರ ಗುಡ್ಡಾಪುರ ದಾನಮ್ಮ ಮತ್ತು ಇದಕ್ಕೆಲ್ಲ ಹೋಗಿದ್ರು, ಟ್ರಾವೆಲ್ ಮಾಡ್ಕೊ ಹೋಗಿದ್ರಲ್ಲ, ಅದೆಲ್ಲ ವಿಡಿಯೋಗಳನ್ನ ಮಾಡ್ಕೊಂಬಂದ. 2 ದಿವಸದಿಂದ ಒಮ್ಮೆ ಮಾಡೀನಿ. ಶನಿವಾರದ ವಿಡಿಯೋ ಮತ್ತು ಐತಾರದ ವಿಡಿಯೋ, ಎರಡು ವಿಡಿಯೋ ಮಾಡ್ಕೊಂಬಂದಿರಿ. ಒಂದೊಂದಾಗ ಎರಡು ಗುಡಿಗಳು ವಿಸಿಟ್ ಮಾಡಿದ್ರಿ. ಸೊ ವಿಡಿಯೋ ಯಾಕೆ ಮಾಡ್ಕೊಂಬಂದಿನಿ ಅಂತ ನಿಮ್ಗೆ ಹೇಳಿರಲ್ಲ ಲಾಸ್ಟ್ ವಿಡಿಯೋದಾಗ. ನಾ ಇಲ್ಲಿದ್ರ ಒಂದು ಟೆಕ್ ವಿಡಿಯೋ ಶೂಟ್ ಮಾಡೋಂದ್ರೆ ಒಂದು ಐದಾರ ಸ್ಕ್ರಿಪ್ಟ್ ಬರ್ಸಿ ಶೂಟ್ ಮಾಡೋದತ್ರಿ. ಸ್ಕ್ರಿಪ್ಟ್ ಎಲ್ಲ ರೆಡಿ ಐತ್ರಿ. ಆದ್ರೆ ನಿನ್ನೆವ್ರು ಬಂದಿದ್ರಲ್ಲ, ನಿನ್ನೆ 7 ಗಂಟೆಗೆ, ರಾತ್ರಿ 7 ಗಂಟೆಗೆ ನಾ ಮನೆಗೆ ರೀಚ್ ಆಗೀನಿ ರೀ. ಅದಕ್ಕೆ ಪೈಲ ಒಂದು ತಾಸು 1.5 ತಾಸಿಂದ ಮಳೆ ಚಾಲು ಐತ್ರಿ. ಅವಾಗ ಏನು ಮಳೆ ಚಾಲು ಐತ್ರಲ್ಲ ಕಂಟಿನ್ಯೂ. ಇವಾಗಿಲ್ಲದ್ರ ಮರುದಿವ್ಸಲ್ಕ ಸಾಯಂಕಾಲ 6 ಗಂಟೆ ಐತ್ರಿ, ಇನ್ನೂ ಭೀ ಮಳೆ ಚಾಲು ಐತ್ರಿ. ಹ್ಞೂ ಜೋರ್ಲೆ ಬಿಲ್ರಿ, ಮಧ್ಯಾಹ್ನ ಸ್ವಲ್ಪ ಜೋರ್ಲೆ ಬಂದಿತ್ತು. ಅದನ್ನ ಬಿಟ್ಟು ಸಣ್ಣ ಏನು ಹಿಡ್ದೈತಿ ನೋಡ್ರಿ, ಸಣ್ಣ ಮಳೆ ಐತೆ, ಬಂದ ಇಲ್ರಿ ಮಳೆ. ಅದರಿಂದ ಮಳೆ ಇತ್ತಂದ್ರೆ ವಿಡಿಯೋ ಹಂಗೆ ಶೂಟ್ ಮಾಡೋರು. ನಂದು ಇಲ್ಕೇನ ಸ್ಟುಡಿಯೋ ಎಲ್ಲ ಏನಿಲ್ರಿ, ವಿಡಿಯೋ ಶೂಟ್ ಮಾಡ್ತಂದ್ರೆ ಹೊರಗಡೆ ಹೋಗಿ ದ್ರಾಕ್ಷಿ ಬಾಗಿ ಅಲ್ಲಿ ಶೂಟ್ ಮಾಡ್ಬೇಕಿಲ್ಲ, ನಮ್ಮ ಹೊಲ್ದಾಗ ಶೂಟ್ ಮಾಡ್ಬೇಕ್ರಿ. ಆದ್ರ ಮಳಿನ ಬರ್ಕೆ ಶೂಟ್ ಮಾಡಕ್ಕೆ ಬರಲ್ಲ. ಇವತ್ತಿನ ವಿಡಿಯೋ ಡೇ ಎಲ್ಲ ವೇಸ್ಟ್ ಹೋಯ್ತ್ರಿ. ಮತ್ತೆ ಅಲ್ಲಿ ಹೊಲಕ್ಕೆ ಹೋಗಿ ಬರಲ್ರಿ, ಕೆಲಸ ಏನಾರ ಇದ್ರಿ ಸ್ವಲ್ಪ ಏನಾರ ಅವು ಭೀ ಆಗ್ಲಿಲ್ಲ. ಹಾಂ,
ಜಿಮ್ಮಿಗೆ ಹೋಗಿ ಬರ್ರಿ.
ಇವು ಒಂದು 2 ಸೈಡ್ ಜಿಮ್ಗೆ ಹೊಂಡ್ಯಾರಿ. ಜಿಮ್ಮಿಗೆ ಬಾ ಜಿಮ್ಮಿಗೆ ಬಾ ಅಂತ ಬೆನ್ನ ಇದೆ. ಜಿಮ್ಮಿಗೆ ಬೈನದ ಇದು ಏನೈತೆ ನೋಡಿ ಶರೀರ ಇದ್ವಿ ಹಿಂಗೆ ಆತನ ಇದು. ಮತ್ತೆ
ವಿಡಿಯೋ ಮಾಡ್ತಾರ ಮತ್ತೆ.
ವಿಡಿಯೋ ಮಾಡ್ಕೇನ ಬರ್ತೀಯನ. ಇವಾಗ ಇಲ್ದಿದ್ರ ಇನ್ನೊಂದು ಎರಡು ಸ್ಕ್ರಿಪ್ಟ್ ಬರ್ನ್ರಿ, ಅದ ನೋಡ್ರಿ. ಇಲ್ಲೇ ನಾ ಒಂದು ರೂಮ್ ತೋರ್ಸಿಲ್ಲ ವಾಡೆದಾಗ ರೀ, ಹಳಿ ಮನೆ ಐತ್ರಲ್ಲ ಅಲ್ಲಿ ವಾಡೆ ಐತ್ರಲ್ಲ ರೂಮ್ ತೋರ್ಸಿಲ್ಲ, ಅಲ್ಲಿದ್ರ ನೋಡ್ರಿ ಒಂದು ವಿಡಿಯೋ ಶೂಟ್ ಮಾಡ್ರಿ. ಇವಾಗ 6 ಗಂಟೆ ಐತ್ರಿ. ಇನ್ನೊಂದು ಸ್ವಲ್ಪ ಏನಾರ ಕೆಲಸ ಐತಿ ಮನೆ ಅಂದಲ್ಲ, ಶಗಣ ಕಸ ಎಲ್ಲ ಮುಗಿಸನ್ರಿ. ಮಳಿ ಬರ್ಗಿತಿಗ್ರಿ ಹಂಗೆ ಮನ್ಯಾಗ ತೋರ್ಸ್ಕೊತ ಶಗಣ ಕಸ ಆಡ್ಗೋ ಕಸ ಶಗಣ ಕಸ ರೀ, ಎಮ್ಮಿದ ಮುಂದೆ ಕರ್ಗೋದ ಎಲ್ಲ ಶಗಣ ಕಸ ಎಲ್ಲ ಮುಗ್ಸನ್ರಿ. ಏನಿಲ್ದ್ರ ಸ್ವಲ್ಪ ಮನೆ ಕೆಲಸ ಏನ್ರ ಐತ್ರಿ, ಮನೆ ಕೆಲಸ ಮುಗಿಸ್ಕೊಂಡ್ರಿ. ಅದಾದ ಕೂಡಲೇ ಒಂದು ಶೂಟ್ ಮಾಡಿರ್ತೀವಿ ವಿಡಿಯೋ, ಯಾಕಂದ್ರೆ ನಾಡಿದ್ದು ಮತ್ತೊಂದು ವಿಡಿಯೋ ಬಿಡ್ಬೇಕಂತ ಪ್ಲ್ಯಾನ್ ಐತಿ. ಇವತ್ತೊಂದು ಬಿಟ್ಟಾನ್ರಿ ಟೆಕ್ ವಿಡಿಯೋ, ಈ ಥರ ರಿಲೇಟೆಡ್ ಐತ್ರಿ. ಏನಂದ್ರೆ ನಿಮ್ಮ ಜೊತೆ ಸ್ಕ್ಯಾಮ್ ಆಗಬಾರ್ದು, ಆ ಥರದೊಂದು ರಿಲೇಟೆಡ್ ಟೆಕ್ ವಿಡಿಯೋ ಮಾಡೀನಿ. ಹೋಗಿ ನೋಡ್ರಿ, ಇನ್ಸ್ಟಾಗ್ರಾಮ್ದು ಅಪ್ಲೋಡ್ ಆಗೈತ್ರಿ ಇಷ್ಟೇ ಆಲ್ರೆಡಿ, ಅದೊಂದು ನೋಡ್ರಿ. ಅದಾಗಣ ಇನ್ನೊಂದು ಎರಡು ಅಂತ ಮತ್ತೊಂದು ಹೊಸದು ಬರ್ತೈತೆ ಅಂತ. ಈಗ ನೋಡ್ರಲ್ಲ, ಒಂದು 15 ದಿವಸ ಯಾರನ್ನ ಮಳಿನೇ ಎಲ್ಲ ಐತ್ರಿ. ನಮ್ಮ ಪಪ್ಪ ಹೇಳಿದ್ರಿ ಕಬ್ಬಿ ನೀರು ಬಿಡ್ತೇವೆ ಏನ್ರಿ, ಒಂದು ಎರಡು ವಿಡಿಯೋ ಹೇಳಿದ್ರಲ್ಲಿ ನೀರು ಬಿಡ್ತಿತ್ತು ಕಬ್ಬಿಗೆ. ಮತ್ತು ಪಪ್ಪ ಅಂದಾರ್ರಿ ಸ್ವಲ್ಪ ವೇಟ್ ಮಾಡು, ಮಳೆ ಎಲ್ಲ ಬಿತ್ತು, ಮತ್ತು ನೀರು ಬಿಟ್ಟ ಮೇಲೆ ಮಳಿ ಬಿತ್ತಂದ್ರೆ ಇದನ್ನಾಗ್ತೈತ್ರಿ, ಕಬ್ಬು ಹೊಳ್ಳಾಡ್ತೈತ್ರ ಚಲೋ ಬ್ಯಾಡ ಅಂದ್ರಿ ಪಪ್ಪ. ಇವಾಗ ಮಳಿ ಬತ್ರಿ, ಅದ್ರ ನೋಡ್ರಲ್ಲ 24 ತಾಸು ಕಂಟಿನ್ಯೂ ಮಳಿ ಬತ್ರಿ. ಇನ್ನೂ ಬೆಳಗ್ಗೆ ನಿನ್ನೆ ಈ ಟೈಮ್ ಕರ ಇದಕ್ಕಿಂತ ಪೈಲ ಸ್ಟಾರ್ಟ್ ಆಗಿದ್ರಿ, ಇನ್ನೂ ಬಂದಿಲ್ಲ. ಇಲ್ದ್ರ ಪಪ್ಪ ದಾರಿ ತೆಗ್ದಾರೆ ಕಿಟ್ಲಾಟ್ ಒಳಗೆ ಹೋದಿಟ್ರಿ ಅಂತ. ಈಗ ನೋಡ್ರಿ ಇವು ಕಿಟ್ಲಿಗಳು ಒಳಗೆ ಹೋದಿಟ್ರಿ ಅಂತ.
ಪಪ್ಪ ದಾರಿ ತೆಗ್ದಾರಿ, ಇವು ಗಿಟ್ಲೇಟ್ ಒಳಗಿಡ್ರಿ ಆತ. ಹಾಲು ನೋಡಲ್ರಿ, ಸಕ್ರಿ ಅಲ್ಲ, ವಿದೌಟ್ ಮಿಕ್ಸಿಂಗ್ ಹಾಲು ಈ ಥರ ಇರ್ತಾವ ನೋಡ್ರಿ. ನೀರೆಲ್ಲ ಮಿಕ್ಸ್ ಮಾಡ್ಲದ್ದು ನಾವ್ರ ನೀರೆಲ್ಲ ಏನು ಮಿಕ್ಸ್ ಮಾಡಲ್ರಿ, ಯಾಕಂದ್ರೆ ಪ್ಯೂರ್ ಹಾಲು ಹಾಲು ಹೋಗ್ತಾರ ನಮ್ಮೆಲ್ಲ. ಇವಾಗ ಇಲ್ದ 2 ಕಿಲೋ ಅದಲ್ರಿ, ಇದ್ರ ಎಲ್ಲ 1 ಕಿಲೋ ಮನ್ಯಾಗ ತಿನ್ನಕತ್ತಾವ್ರಿ, ಇನ್ನೊಂದು ಕಿಲೋ ಹೊರಗೆ ಇಲ್ಲೇ ಮನೆ ಮಾರಿಗೆ ಹೋಗ್ತಾವ್ರಿ ಹಾಲು. ಇಲ್ಲಿ ನೋಡಲ್ರಿ, ಇಂಥ ದೋಸ್ತ್ ಎಲ್ಲಿ ಇರಲ್ರಿ. ಹಸೋಗಿದಾವು ವಡಪಾವ್ ತೊಂಬತ್ ಹೇಳಿದನ್ರಿ. ವಡಪಾವ್ ತೊಂಬ ತಳೆ ಎಲ್ಲ ಹೇಳಿದ್ರಿ. ಮತ್ತೆ ಇಲ್ಲಿ ಅಡಿಗೆ ಮನೆ ಬಂದ ರೊಟ್ಟಿ ಮೇಲೆ ಒಣಗಿ ಹಾಕೊಂಡು, ಒಣಗಿ ಮೇಲೆ ಮೊಸರು ಹಾಕೊಂಡು ರೋಲ್ ಮಾಡ್ಕೊಂಡು ತಿನ್ನಕದ. ಇಂಥ ದೋಸ್ತ್ರು ಎಲ್ರಿ ಅದಾರ್ರಿ. ನಂಗೆ ವಡಾಪಾವ್ ತರ್ನತ್ತ ಎಲ್ಲ ತಾಳೆ ಹೇಳಿದ್ರೆ ಮತ್ತೆ ತಾಯಿ ಇಲ್ದ್ರಿ ಅಡಿಗೆ ಮನೆ ಬಂದೀಗ ಅದು ರೊಟ್ಟಿ ಮೇಲೆ ಒಣಗಿ ಎಲ್ಲ ಹಾಕೊಂಡು ಅದ್ರ ಮೇಲೆ ಮತ್ತೊಂದು ರೊಟ್ಟಿ ಹಾಕೊಂಡು ರೋಲ್ ಮಾಡ್ಕೊಂಡು ತಿನ್ನಕದ. ಯಾನ ನಮ್ಮ ದೋಸ್ತರ್ರಿ, ಇಂಥವ್ರ ದೋಸ್ತರು ಎಲ್ಲಿ ಸಿಗ್ಬಾರ್ದು ನೋಡಿ, ಕೆಳಗೋರ್ರಿ ಸಿಗುಲ್ಲ ರೀ ನನ್ನಂತ ದೋಸ್ತ ಇವ ನೋಡಲ್ರಿ. ಮತ್ತೆ ತಿರುಗಿ ತನಕದ ತಗೊಂಬರ ವಡಾಪಾವ್ ತರ ಹೋಗಿ ತರವಲ್ಲ ಎಲ್ಲರಿಗೂ ಎರಡೆರಡು ಒಟ್ಟು 30 ರೂಪಾಯಿ ಖರ್ಚದ.
ನೀ ಯಾರ?
ಇದಕ್ಕೆ ಉತ್ತರ ಹೇಳ್ತೀನಿ ಕರೆನಾ, ವಿಡಿಯೋದಾಗ ಬೇಡ. ಇನ್ನಲ್ಲಿದ್ರ ಇನ್ನೊಂದು ಸ್ವಲ್ಪ ಏನಾರ ಕೆಲ್ಸ ಇದ್ರಿ, ಆ ಕೆಲಸ ಮುಗ್ಸ್ಕೊಂಡ ವಡಾಪಾವ್ ತಗೊಂಡ್ರಿ. ನಂಗೂ ವಡಾಪಾವ್ ತಿನ್ನೋ ಆಸೆ ಐತಿ, ವಡಾಪಾವ್ ತಗೊಂಡ್ರಿ. ಗನೋ ಹೇಳತ್ತಾರೆ ಬಿಡೋದಿಲ್ಲ ಅವ್ನು ಹೇಳಕ್ ಹಚ್ಚೋದ. ಅದೇ ನೀ ಎಲ್ಲ ಫಿಕ್ಸ್ ಬಿಟ್ಟದ ಎಲ್ಲಿ ಹಿಂಗೀಗ ವಡಾಪಾವ್ ತರೋದು 30 ರೂಪಾಯಿ ಖರ್ಚದ. ಪಪ್ಪ ನಾ ಮದಿ ಮೇದವ್ರ ಮನ್ಯಾಗ ಎಲ್ಲರಿಗೂ ಎರಡೆರಡು ವಡಾಪಾವ್ ಅಂದ್ರೂ 30 ರೂಪಾಯಿ ಕೊಟ್ಟು. ನಮ್ಮ ಕಾಕು ತಾತೆ ಬೇದಾರ್ರಿ 50 ರೂಪಾಯಿ ಖರ್ಚದ. 50 ರೂಪಾಯಿ. ಗನು ಬ್ಯಾಂಕ್ ಮ್ಯಾನೇಜರ್ ಅದ ಕಾಕು ದಗದಿಲ್ಲ, ಗನೋಕ್ ಬ್ಯಾಂಕ್ ಮ್ಯಾನೇಜರ್ ಗನೋನ್ ದಗದ್ ಚಾಲು ಐತಿ ಕಗ್ಗು. ನಾವ್ರ ಮಳಿ ಬರ್ಕಿದ್ದ ಮನ್ಯಾಗ ಇದ್ರೂ ಗನೋನ್ ದಗದ್ ಚಾಲು ಐತಿ. ಮತ್ತೆ 2 ದಿವಸ ಮ್ಯಾನೇಜರ್ ಬೇರೆ ಬರಲ್ಲ ಇನ್ನ ಬ್ಯಾಂಕಿಗೆ, ಇನ್ನು ಅದ್ರಾಗ ಏನಾರ ಮಾಡ್ತಾರೆ ಆಮೇಲೆ.
It's not a game, it's a rage thing.
ಇವಾಗ ಇಲ್ದತ್ರ ಒಂದು 2 ಕಡೆ ವಡಪಾವ್ ಗಾಡ ನೋಡಿದ್ರಿ. ಇವತ್ತು ಮಳಿ ಐತನ್ನ ಎಲ್ಲೇ ಚಾಲು ಇಲ್ಲ, ಎಲ್ಲ ಕೆಲ ಬಂದೈತ್ರಿ. ಹತ್ರ ಇವಾಗ ತಲಾ ಹತ್ತಿದ್ದ ವಡಪಾವ್ ತಿನ್ನೋದಾರ. ಈಗ 2 ಕಡೆ ನೋಡಿದ್ರಲ್ಲ, ಅಲ್ಲಿ 5 ರೂಪಾಯಿ ವಡಪಾವ್ ಕೊಡ್ತಾರೆ, ಮತ್ತೊಂದು ಕಡೆ ಅಲ್ಲಿ 7 ರೂಪಾಯಿ ಕೊಡ್ತಾರು. ಅಲ್ಲಿ ಹೋಗಿ ತಿನ್ನೋಣ್ರಿ ಅದ ತಿನ್ನೋದಲ್ರಿ, ಮನಿ ಹೋಗಿ ಇದ್ದಿದ್ದು ಬರ್ತಲ್ಲ ಒಯ್ನ್ರಿ, ಎಟ್ಟು ಬರ್ತಾವ ಒಯ್ನ್ರಿ. ಗಾರ ಒಂದು ಬಿಡ್ಕಿತ್ರಿ, ಮಳಿ ಬೀಯ್ತ ನನ್ನ
ಏನು ತೋರ್ಸ್ಕೊಂಡು ಮಗನ.
ಗನು ಬೈಕ್ ಇದ್ದಿರ್ಬೇಕು ನಂಗೆ. ದಿವಸ ಇವನ್ ಚಕ್ಕರ್ದಾಗ ಮಳಿದಾಗ ಎಟ್ರ ತಿರ್ಗಾಡ್ದತ್ತ ದಿವಸ ಏನಿಲ್ಲ ಬಿಡ್ರಿ. ಈಗ ಈ ಒಂದು ದೊಡ್ಡ ದಿವಸ ಇದ್ರೆ ಗನು ಎಲ್ಲಿ ಬಂದಿಲ್ಲ, ಟ್ರಾವೆಲ್ಗೆ ಹೋಗೇ ಇಲ್ಲ ಜಾಸ್ತಿ.
ಟ್ರಾವೆಲಿಂಗ್ ಎಲ್ಲ ಹೋಗಿದಾರೆ.
ಹಾಂ, ಮೊದಲ ಎಲ್ಲಿ ಹೋಗೇ ಇಲ್ಲ, ಟ್ರಾವೆಲಿಂಗ್ ಬಿ ಎಲ್ಲಿ ಹೋಗಿಲ್ರಿ. ಈಗ ಭಾಳ ದಿನ ಆಯ್ತು.
ಇಲ್ಲಿ ಯಾರು
ಅಲ್ಲ, ಕ್ಯಾಂಪಿಂಗ್ ಒಂದು ಓದಿದ್ರೆ ಹಂಗ ಓದಿದ್ದೆ, ಮಾಡ್ಬೇಕು ಮಾಡ್ಬೇಕು ಅನ್ನೋದು ಆ ಥರ ಆಗತ್ತಲ್ಲ.
ಇಲ್ಲಿ ಯಾರು ಚಲೋ ಯಾರು ಕೊಡ್ತಾರ ಇಲ್ಲಿ?
ಹಾಂ,
ಚಲೋ ಯಾರು ಕೊಡ್ತಾರೋ?
ಚಲೋ ಅಲ್ಲಿ ಎರಡು ಕಿಲೋ ಟೇಸ್ಟ್ ಇದ್ದು ನೋಡಿ ನಡ್ಲಿ ಇಲ್ಲಿ ಊರಾಗ. ಮತ್ತೆ ವಡಪಾವ್ ತಿನ್ನೋಸು ಕ್ಯಾನ್ಸಲ್ ಐತ್ರಿ, ಯಾಕಂದ್ರ ಅಲ್ಲಿ ಕಟ್ ಟೇಸ್ಟ್ ಎರಡ ಕಡೆನ ಫಿಕ್ಸ್ ತಿಂತಾನ ನೋಡ್ರಿ, ಟೈಮ್ ತಿಂತಾನಲ್ಲ ಅದು ಎರಡ ಕಡೆ ತಿಂತಾನ್ರಿ.
ಟೇಸ್ಟ್ ಅಚ್ಚಾ ಹುವಾ ಥಾ ಪರ್ಸೋ.
ಒಂದದ್ರ ಮನೆ ಐತಿ, ಅದನ್ನ ಬಿಟ್ರೆ ಮತ್ತೊಂದ್ ಕಡೆ ಐತ್ರಿ, ಅದು ಬಿ ಬಂದೈತಿ ಇವಾಗ. ಅದಕ್ಕೆ ಭೇಳ್ ತಿನ್ರಿ ಅತ್ತ ಒಂದು ದಾದಾ ಗನು ಹೇಳ್ತಾರೆ, ಒಂದು ದಾದಾ ಮೊನ್ನೆ ತಿಂದಾತ್ರಿ ಇಲ್ಲಿ ಭೇಳ್ ಬೆಸ್ಟ್ ಮಾಡ್ತಾ ದಾದಾ ಗನು ಹೆಂಗೆ ಮಾಡ್ತಾರೆ
ಏ ಚಲೋ ಮಾಡ್ತಾ, ಕ್ವಾಲಿಟಿ ಚಲೋ ಐತಿ, ಏಕ್ ನಂಬರ್.
ನೋಡೋಣ್ರಿ ಅಂತ ದಾದಾ ಯಾವ ಥರ ಮಾಡ್ತಾರೆ. ವಡಾಪಾಸ್ಕೋ ಮನೆಗೆ ಹೋಗಿ ಚಾ ಮತ್ತು ವಡಾಪಾವ್ ತಿನ್ನೋ ಪ್ಲ್ಯಾನ್ ಐತ್ರಿ, ಎಲ್ಲ ಕ್ಯಾನ್ಸಲ್. ಹಾಂ, ಅದು ವ್ಲಾಗ್ ಮಾಡತ್ತೇನೆ. ಗಾರ್ ಬ್ಯಾತ್ಗಿದ್ರಿ ಇವತ್ತು ಮೂಡ್ ಭಾಳ ಕಡೆ ಐತ್ರಿ, ಯಾಕಂದ್ರೆ ವ್ಲಾಗ್ ಅದ ಟೆಕ್ ವಿಡಿಯೋಸ್ ಮಾಡೋದತ್ರಲ್ಲ ಕಂಟಿನ್ಯೂ ಬಿಡ್ಬೇಕಂತ ಪ್ಲ್ಯಾನ್ ಐತ್ರಿ. ಟೆಕ್ ಬಿ ಹೆಂಗೆ ವ್ಲಾಗ್ ಬಿಡ್ತಾನ್ರಲ್ಲ ದಿವಸ ಒಂದೊಂದ ದಿವಸ ಒಂದೊಂದ್ಸಕ ಟೆಕ್ ಬಿಡಕ್ಕಾಗಲ್ರಿ, ಅದ್ರ 2 ದಿವಸಕ್ಕೊಮ್ಮೆ ಆ ಥರ ಬಿಡಬೇಕು ಅಂತ ಪ್ಲ್ಯಾನ್ ಐತಿ. ನೋಡ್ರಿ ಅಂತ ಇನ್ನ ಹೆಂಗತ್ತಿ ಏನತ್ತಿ ಎಲ್ಲ ಪ್ಲ್ಯಾನ್ ನಡ್ದೈತ್ರಿ. ಮತ್ತೆ ಏನ್ರ ಅಷ್ಟ ನಾರ್ಮಲ್ದಾಗ ಎಡಿಟಿಂಗ್ ಮಾಡ್ರೆ ಬಿಡಬೇಕು ಅಂತ, ನಾರ್ಮಲ್ದಾಗ ಮಾಡ್ತಾರೆ ಯಾರು ನೋಡಲ್ರಿ. ಸ್ವಲ್ಪ ಟೆಕ್ ಅದ ಇಲ್ಕ ಸ್ವಲ್ಪ ಏನಾರ ಕ್ರೇಜಿ ಇರಬೇಕು, ಅವಾಗ ನೋಡ್ತಿದ್ ಮಂದಿ. ಇವಾಗ ಇಲ್ಲದ್ರ ಭೇಳ್ ರೆಡಿ ಐತ್ರಿ ಅನ್ನಂದ. ಗನು ಹೇಳ್ತದ್ರಲ್ಲ ಟೇಸ್ಟ್ ಭಾರಿ ಐತೆ ಅಂತ, ಒಮ್ಮೆ ಟೇಸ್ಟ್ ಮಾಡಿ ನೋಡ್ರಿ. ನನ್ನ ಬೇಡ ಈ ಥರ ಮಾಡಿದೆ ನೋಡ್ರಿ, ನನ್ನ ಶೇವ್ ಎಲ್ಲ ಫುಲ್ ಹಾಕ್ಯಾರ್ರಿ. ಏನಿಲ್ಲ ಭಾರಿ ಐತಿ. ಮೆಣ್ಸಿನ್ಕಾಯಿ ಹೊಡ್ಯಾರ, ಮೆಣ್ಸಿನ್ಕಾಯಿ ಬೇಕ್ರಿ ಬೇಳೆ ತಿನ್ನುವಾಗ ಮಜಾ. ಬೇಳೆ ತಂದು ಮಸ್ತ್ ಆಗಿತ್ತು. ಇವಾಗೆಲ್ಲ ಅನ್ನ ಸೂಕಾಪುರಿ ಕೊಡ್ಕಾರಿ, ಅದು ಕೂಡ ಒಂದು ಫ್ರೀ ಇವ್ ಇರ್ತಾವ್ರಿ. ಇದು ತುಣನ್ರಿ ಆತ ಯಾನು ಎಲ್ಲ ಇದನ್ನ ಚೆಲ್ಲಿಲ್ಲ. ಮನೆ ಪಪ್ಪ ಇದಾರ್ರಿ, ಮಮ್ಮಿ ಎಲ್ಲ ಏನೆಲ್ಲ ಮಮ್ಮಿ ಎಲ್ಲ ಏನ ಸಾಯಂಕಾಲ 6 8 ಗಂಟೆ ಬರ್ತಾರೆ ಮಮ್ಮಿ ಅನ್ನ. ಅದಕ್ಕೆ ಪಪ್ಪಾಗ ಒಂದು ಪ್ಲೇಟ್ ಒಯ್ಯಿನ್ರಿ ಅತ್ತ ಬೇರೆ ಮಸ್ತ್ ಮಾಡಿದ ಬೇ ಮತ್ತೊಂದು ಪ್ಲೇಟ್ ಮಾಡಿ.
एक पार्सल.
ಹಾಂ, ಪಾಪ ಒಂದು ಪ್ಲೇಟ್ ಬೇಡ್ರಿ ಆತನ ಪಾಪ. ಹಾಂ,
ಫುಲ್
ಫುಲ್ ಬನೋ ಫುಲ್ 30 ರೂಪಾಯಿ ಅಲ್ಲ. ಒಂದು ಪ್ಲೇಟ್ ಪಪ್ಪ ಏನ್ರಿ ಅದು ತಯಾರಾಕೈತಿ. ಗನ್ವಲ್ಕ ಇರಕ್ಕಿಲ್ರಿ ನಮ್ಮ ಮದ್ಯಾಗ. 30 ರೂಪಾಯಿ ಅದು ಒಂದು ಪ್ಲೇಟ್ ತಂದು ರೀ. ಇದೇನು ಮೈಕ್ ಅವ್ರಲೆ ಗನ್ವೆಲ್ದ ಬರುವ ರೊಕ್ಕ ಕೊಡ್ತಾರೆ ಅನ್ನಕ್ಕೆ ಕೊಡ್ತೀಯಲ್ಲ. ಸುಣ್ಣ
ಬರ್ತೇನಲ್ಲ.
ಬರುವ ಇವು ಮನಿ ಒಂದರ್ಲೆ ಅವಾಗ ಕೊಟ್ಟು ಹೋಗ್ತಾರೆ. ಅನ್ನ ಇಲ್ಲದ್ರೆ ಬೇಳೆ ತಯಾರು ಮಾಡಿರಿ ಭಯ ಬರುವಾಗ ಕೊಡ್ತಾರಂತಾರೆ. ಗನು ತಂದು ಕೊಡು ಅನ್ನಂದ ರೊಕ್ಕ.
हमारा नंबर ले लो भाई.
ಹಾಂ, ನಂಬರ್ ಕೊಡು ನೀನು.
हाँ, यानंतर ए याना कोई बात नहीं.
ನೀನು ನೋಡಲ್ರಿ ಅಣ್ಣ ಅದ್ರ ಬೇ ನಂಬರ್ ಏನು ಬೇಡ, ನೀವು ನೀವು ಬರ್ತಾ ಕೊಟ್ಬಿಟ್ಟಂತ ಹೇಳಕ ನಾವ್ರು ಹೇಳ್ತಿದ್ರಿ ನಂಬರ ತಗೋರಿ ಅಟ್ಲೀಸ್ಟ್ ಅಂತ.
ए इधर का
ನಂಬರ್ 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 ತಗೋರಿ ಅಣ್ಣ.
ನಂಬರ್ ಕೊಡ್ತೇನೆ.
ಕೊಡು ಕೊಡು, ಎಲ್ಲ ನೀ ತಪ್ಪಿದ್ರೆ ಮಾಡ್ರನು. ಬೇಳೆ ತೊಗೊಂಬೇನ್ರಿ. ಅವ್ರ ಅಣ್ಣ ಇಲ್ದನ ಏನಾಕತ್ತೇನ್ರಿ, ಗೌರ್ಮೆಂಟ್ ಕಾಂಟ್ಯಾಕ್ಟ್ ನಂಬರ್ ತಗೋರಿ ಅಂತ ಹೇಳ್ಕತ್ತೇನ್ರಿ. ಯಾಕಂದ್ರೆ ಒಂದ್ ಹೇಳಕ್ಕೆ ತಪ್ಪಿ ನಮ್ಮ ನೆನಪು ಈಗ ಸ್ಕ್ರಿಪ್ಟಿಂಗ್ ಎಲ್ಲ ಮಾಡೋರು ಅವ್ರಿ. ಅದ್ರ ಹೋಗುವಾಗೆಲ್ಲ ನೆನಪು ಬರಲಿಲ್ಲ ಅಂದ್ರೂ ನೀವು ಕಾಲ್ ಮಾಡ್ರಿ, ತಂದು ಕೊಡ್ತಾಗನೋ ಅಂತಂದ. ಅಣ್ಣ ಅನ್ಕತ್ರಿ, ಇರ್ಲಿ ತಗೋ, ಮನುಷ್ಯರ ಮನುಷ್ಯರ ಮ್ಯಾಟ್ ಅಂದ್ರೆ ಹಿಂದಿದಾಗ ಹೇಳ್ರಿ ಅವ್ರು, ಮನುಷ್ಯರ ಮನುಷ್ಯರ ಮ್ಯಾಲ ಟ್ರಸ್ಟ್ ಮಾಡಲಿಲ್ಲ ಅಂದ್ರೆ ಯಾರ ಮ್ಯಾಲ ಮಾಡೋದಂತ. ಇದೆಲ್ಲ ಶ್ರೀಮಂತರು ಇರ್ತಾವ, ಶ್ರೀಮಂತರು 1 ರೂಪಾಯಿ ಬಿಡೋಲ್ರಿ, ಬಡವ್ರಿಗೆ ಇಲ್ದಿದ್ರ ಮನಸ್ಸು ದೊಡ್ಡದಿರ್ತೈತ್ರಿ. ಅದಕ್ಕೆ ಅವ್ರ ಅಣ್ಣ ಏನಂದಳ್ರಿ, ಇರ್ಲಿ ಎಲ್ಲಿ ಹೋಗೋರಿ ತಂದು ಕೊಡ್ರಿ, ನಿಮ್ ನಿಮ್ದು ಹಿಂದಿನ ನೆನಪಿಲ್ಲ ಅಂತಂದ್ರಿ. ಇವಾಗ ಇಲ್ಲದ್ರ ಸ್ಕ್ರಿಪ್ಟಿಂಗ್ ಎಲ್ಲ ಐತ್ರಿ. ಇದೇ ನೋಡ್ತಿರ್ಲಿ, ಇದ್ರ 30 ರೂಪಾಯಿ ಅದಾವ್ರಿ. ಇದು 20 ರೂಪಾಯಿ ಮತ್ತು 5 ರೂಪಾಯಿ ಒಂದು ಐತ್ರಿ. ಇಲ್ಲಿ ಕೆಳಗಿಂದ 5 ರೂಪಾಯಿ ಮತ್ತು ಮ್ಯಾಗ ಚಿಲ್ಲರೆ 5 ರೂಪಾಯಿ ಅದಾವು. ಏನು ಈ 30 ರೂಪಾಯಿ ಅನ್ನ ಕೊಟ್ಬಿಡು ದೇವದವ್ರ ಅನ್ನ ಏನ ಕೊಟ್ಬಿಡ.
ಇನ್ನ ಮನಿ ಎಲ್ಲಿ ಬಿಡಪ್ಪ.
<laughs> ಮನಿ ಒಯ್ಲ್ ಬಿಡು, ಕೊಟ್ಟು ಬಿಡು ಅಂತ. ಇವತ್ತಿನ ಬ್ಲಾಗ್ ಎಲ್ಲ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.